Jagadish Shettar ಈಗಾಗಲೇ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಘರ್ ವಾಪಸಿ ಆಗಿದ್ದಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಕೈತಪ್ಪಿದ್ದ ಹಿನ್ನೆಲೆ ಕಾಂಗ್ರೆಸ್ ಸೇರಿದಂತಹ ಜಗದೀಶ್ ಶೆಟ್ಟರ್ ವಿರುದ್ಧ ಕಾಂಗ್ರೆಸ್ನ ಕೆಲ ನಾಯಕರು, ಅದರಲ್ಲೂ ಆ ಭಾಗದ ಕಾಂಗ್ರೆಸ್ ನಾಯಕರಿಗೆ ಅಸಮಾಧಾನ ಉಂಟಾಗಿತ್ತು. ಎಲ್ಲಿ ಅಧಿಕಾರ ಹಂಚಿಕೆಯಾಗುತ್ತೋ ಅನ್ನುವಂತಹ ಭೀತಿ ಕಾಡ್ತಾ ಇತ್ತು. ಆದ್ರೀಗ ಶೆಟ್ಟರ್ ಘರ್ ವಾಪಸಿ ಆಗಿರೋದು ಕಾಂಗ್ರೆಸ್ ನಾಯಕರ ಖುಷಿಗೆ ಕಾರಣವಾಗಿದೆ. ಅದರಲ್ಲೂ ಇತ್ತೀಚೆಗೆ ಸಂತೋಷ್ ಲಾಡ್ ಅವರು ಶೆಟ್ಟರ್ ಘರ್ ವಾಪಸಿ ಆಗಿದ್ದು ಕಾಂಗ್ರೆಸ್ಗೆ ಏನೂ ನಷ್ಟವಿಲ್ಲ, ಇದು ಸಂತೋಷದ ವಿಷಯ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈ ವಿಚಾರವಾಗಿ ಬಿಜೆಪಿ ಮಾಜಿ ಶಾಸಕರಾದಂತಹ ಅಮೃತ್ ದೇಸಾಯಿ ಅವರು ಸಂತೋಷ್ ಲಾಡ್ ಹೇಳಿಕೆಗೆ ಟಾಂಗ್ ಕೊಟ್ಟಿದ್ದಾರೆ. ಶೆಟ್ಟರ್ ಅವರ ಮನೆಗೆ ಅವರು ಬಂದಿದ್ದಾರೆ, ಇದು ಸಂತೋಷದ ವಿಷಯ. ನಮ್ಮ ಹಿರಿಯರು ಅವರು ಏನೋ ಆವೇಶದಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ರು, ಈಗ ವಾಪಸ್ ಬಂದಿರುವಂತದ್ದು ನಮ್ಮೆಲ್ಲರಿಗೂ ಖುಷಿಯ ವಿಚಾರ ಅಂತ ಹೇಳಿದ್ದಾರೆ. ಅದರಲ್ಲೂ ಕಾಂಗ್ರೆಸ್ ಸಚಿವ ಸಂತೋಷ್ ಲಾಡ್ ಹೇಳಿಕೆಗೆ ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪಕ್ಷದ ಹಿರಿಯರಿದ್ದಾಗ ಅವರದ್ದೇನು ನಡೆಯಲ್ಲ, ಅದಕ್ಕಾಗಿ ಇವಾಗ ಒಬ್ಬನೇ ಆಗಿದ್ದೀನಿ ಅನ್ನುವಂತಹ ಖುಷಿ ಸಂತೋಷ್ ಲಾಡ್ಗಿದೆ. ಹಾಗಾಗಿ ಶೆಟ್ಟರು ವಾಪಸ್ ಆಗಿದ್ದಕ್ಕೆ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಶೆಟ್ಟರ್ ವಾಪಸ್ ಬಂದಿದ್ದಕ್ಕೆ ಅವರಿಗೆ ಬಹಳ ಖುಷಿಯಾಗಿದೆ, ಅದಕ್ಕೆ ಅವರು ಸಂತೋಷ ಕೂಟವನ್ನ ಮಾಡಬಹುದು ಅಂತ ಹೇಳಿ ಸಚಿವ ಸಂತೋಷ್ ಲಾಡ್ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಜಗದೀಶ್ ಶೆಟ್ಟರ್ ಅವ್ರ ಮನೆಗೆ ಅವ್ರು ಬಂದಿದ್ದಾರೆ, ಸಂತೋಷ. ಯಾಕಂದ್ರೆ ನಮ್ಮ ಹಿರಿಯರವರು ಇವತ್ತು ಒಂದಿನೋ ಆವೇಶದಾಗ ಒಂದು ಡಿಸಿಷನ್ ತೊಗೊಂಡಿದ್ರು ಅವ್ರು, ನಮಗೂ ಸಹಿತ ದುಃಖ ಆಗಿತ್ತು, ಈಗ ನಮಗೂ ಸಹಿತ ಸಂತೋಷ ಆಗಿದೆ.
ಮತ್ತೆ ಯಾರು ಬರ್ತಾರ ಸರ್ ಮೊದಲು ಪಕ್ಷ ಬಿಟ್ಟವ್ರು ಇರ್ಬೋದು.
ನಾನು ಪಕ್ಷದ ಹೈಕಮಾಂಡ್ ಅಲ್ಲ, ಸಾಮಾನ್ಯ ಕಾರ್ಯಕರ್ತ. ಹೈಕಮಾಂಡ್ದವ್ರು ಕೇಳಿ ಹೇಳ್ತಾರೆ ನಿಮಗೆ.
ಅದೇ ಸಂತೋಷ್ ಲಾಡ್ ಅವ್ರು ಭಾಳ ಖುಷಿ ಆಗೈತೆ ನನಗೆ ವೈಯಕ್ತಿಕವಾಗಿ ಅಂತ ನಾಲ್ಕೈದು ಸರಿ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ.
ಹೌದು ಸರ್. ಮತ್ತು ಪ ಒಬ್ರು ಹಿರಿಯರು ಇದ್ದಾಗ ಈ ಹಿರಿಯಂದ ಏನು ನಡೀತಿದ್ದಿಲ್ಲ ಮನ್ಯಾಗ, ಅದಕ್ಕೆ ಈಗ ಒಬ್ಬರ ಆಗ್ಯಾನಲ್ಲ, ಆರಾಮ ಅದಾನ. ಈಗ ಎಲ್ಲರೂ ಜಿಲ್ಲೆಯಿಂದ ಹೊರಗಿಟ್ಟು ಆರಾಮ ಇರ್ಬೇಕಂತ ಇರ್ಬೇಕು ಅವ್ರ ವಿಚಾರ. ಅದಕ್ಕೆ ಹಿರಿಯರು ಹೋದ ಕೂಡ ಈ ಕುಲ್ಲ ಆಗ್ಯಾರ ಈಗ ಅವರು, ಅದಕ್ಕೆ ಹಂಗೆ ಇರ್ಬೇಕು.
ನಿನ್ನ ಇಡೀ ದಿನ ಒಂದು ಏಳೆಂಟು ಸರಿ ಹೇಳಿದಾರೆ ಸರ್ ಅದೇ ವರ್ಡನ್ನು. ನನಗೆ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಖುಷಿ ಆಗೈತೆ.
ಭಾಳ ಖುಷಿಯಾಗಿರ್ಬೇಕು ಅವ್ರಿಗೆ, ಭಾಳ ಖುಷಿಯಾಗಿತ್ತು. ಅದಕ್ಕೆ ಅವ್ರ ಬೇಕಾದ್ರೆ ಸಂತೋಷ್ ಕೂಟನೂ ಅವರು, ಸಂತೋಷ್ ಅವರು ಸಂತೋಷ್ ಕೂಟವನ್ನು ಮಾಡ್ಬೋದು ಅಂತ ಹೇಳ್ತೀನಿ ನಾನು.
Yes sir, thank you, thank you.
S.